ನಾವು ಇವತ್ತು ನಾನು ಪ್ರತಿ ಮಂಗಳವಾರ ನಮ್ಮ ರಾಮನಗರದ ಎಂ ಪಿ ಆಫೀಸ್ಗೆ ಪ್ರತಿ ಮಂಗಳವಾರ ನಾನು ಅಲ್ಲಿ ಭೇಟಿ ಕೊಡ್ತೇನೆ. ಯಾಕೆಂದರೆ ಅಲ್ಲಿ ಅಹವಾಲುಗಳನ್ನು ಸ್ವೀಕಾರ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ರಾಮನಗರದ ಲೋಕಸಭಾ ಸದಸ್ಯರ ಆಫೀಸ್ನಲ್ಲಿ ಸುಮಾರು ನೂರು ಇನ್ನೂರು ಜನರನ್ನ ಭೇಟಿ ಮಾಡಿ ಅವರ ಅಹವಾಲನ್ನು ಸ್ವೀಕರಿಸಿ ನಂತರ ಕಂಚನಹಳ್ಳಿಗೆ ಬಂದು ಅಲ್ಲಿ ಕೂಡ ದೇವರ ದರ್ಶನ, ಅಲ್ಲಿ ಒಂದು ಹೊಸ ದೇವಸ್ಥಾನ ಉದ್ಘಾಟನೆ ಆಗಿದೆ, ಅಲ್ಲೂ ಭಾಗವಹಿಸಿ ಇವಾಗ ನಾವು ಶಿವನಹಳ್ಳಿಗೆ ಬಂದಿದ್ದೇವೆ. ಇವತ್ತು ಶಿವನಹಳ್ಳಿನಲ್ಲಿ ಇದು ಪುರಾಣ ಪ್ರಸಿದ್ಧ ದೇವಸ್ಥಾನ, ವೀರಭದ್ರ ಸ್ವಾಮಿ, ಈಶ್ವರ, ಬಸವೇಶ್ವರ ಮತ್ತು ಭದ್ರಕಾಳಮ್ಮ, ಸೊ ಎಲ್ಲ ನಾಲ್ಕು ದೇವರು ಇರ್ತಕ್ಕಂಥ ಇದು ಒಂದು ಪವಿತ್ರವಾದಂತಹ ದೇವಸ್ಥಾನವನ್ನ ಎಲ್ಲ ಸೇರಿ ಇಲ್ಲಿ ಭಕ್ತಾದಿಗಳು ಆ ನಮ್ಮ ಕರುಣೇಶ್ ಆದರ್ಶ ಬಿಲ್ಡರ್ಸ್ ಕರುಣೇಶ್ ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಗ್ರಾಮಸ್ಥರ ಸಹಾಯದಿಂದ ಸಹಕಾರದಿಂದ ಈ ದೇವಸ್ಥಾನವನ್ನ ಉನ್ನತೀಕರಣ ಮಾಡ್ತಾ ಇದ್ದಾರೆ. ಇರತಕ್ಕಂಥ ದೇವಸ್ಥಾನವನ್ನ ಕೆಡವಿ ಸುಮಾರು ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿ ಉನ್ನತೀಕರಣ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದೊಂದು ನಿಜವಾಗ್ಲೂ ಒಂದು ಪುರಾಣ ಪ್ರಸಿದ್ಧ ದೇವಸ್ಥಾನವನ್ನ ನಾವು ಉನ್ನತೀಕರಣ ಮಾಡೋದು ನಿಜವಾಗ್ಲೂ ಒಂದು ಒಳ್ಳೆಯ ಕೆಲಸ, ಪುಣ್ಯದ ಕೆಲಸ ಅಂತ ಅನ್ಕೊಳ್ತೀನಿ. ಹಾಗೆ ಒಂದು ಆ ಇದರಿಂದ ಜನರಿಗೂ ಕೂಡ ಇದು ಆಕರ್ಷಣೆ ಆಗುತ್ತೆ ಮತ್ತು ಜಾತ್ರೆ ಮಹೋತ್ಸವಕ್ಕೆ ಇನ್ನೂ ಹೆಚ್ಚಿನ ಜನ ಬರುತ್ತೆ ಬರ್ತಾರೆ. ಮತ್ತು ಇಲ್ಲಿ ರಸ್ತೆಯ ಸಮಸ್ಯೆ ಹೇಳಿದ್ದಾರೆ. ಯಾಕೆಂದ್ರೆ ಇಲ್ಲಿ ನಮ್ದು ನ್ಯಾಷನಲ್ ಹೈವೇ ಅದನ್ನ ಇದು ಸ್ವಲ್ಪ ತಿರುವು ಇದೆ, ಅದನ್ನ ನೇರವಾಗಿ ಸ್ಟ್ರೈಟ್ ಆಗಿ ಕನೆಕ್ಟ್ ಮಾಡತಕ್ಕಂಥ ವಿಚಾರವನ್ನ ಪ್ರಸ್ತಾಪವನ್ನ ಹೇಳಿದ್ದಾರೆ. ಇದನ್ನ ನಾನು ನಮ್ಮ ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರ ಗಮನಕ್ಕೆ ತಂದು ಅದನ್ನ ಅಲೈನ್ಮೆಂಟ್ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಅಂತ ವಿಚಾರಿಸ್ತೇನೆ.